ಸ್ನೇಹಿತರೆ, ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಭಾನುವಾರ, ಅಂದರೆ ನಾಳೆ ಶನಿ ತ್ರಯೋದಶಿ ಇದೆ. ಅತ್ಯಂತ ಅದ್ಭುತವಾದಂತಹ ದಿನ ಶನಿ ತ್ರಯೋದಶಿ. ಅದರಲ್ಲೂ ಧನುರ್ಮಾಸದಲ್ಲಿ ಬರುವಂತಹ ಶನಿ ತ್ರಯೋದಶಿಗೆ ವಿಶೇಷವಾದ ಶಕ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಯಾವ ತ್ರಯೋದಶಿಗಳು ಶನಿವಾರದ ದಿನ ಬರುತ್ತೋ ಅದನ್ನು ಶನಿ ತ್ರಯೋದಶಿ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಈ ದಿನ ಬಹಳ ಶಕ್ತಿ ಇರೋದ್ರಿಂದ ಈ ದಿನ ಮಾಡುವಂತಹ ಪೂಜೆ ಪುನಸ್ಕಾರಗಳಿಂದ ನಮಗಿರುವಂತಹ ಎಂತಹದೇ ಸಮಸ್ಯೆಗಳಾಗಿದ್ದರೂ ಕೂಡ ಶೀಘ್ರವಾಗಿ ಪರಿಹಾರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಶನಿ ದೋಷಗಳು ನಿವಾರಣೆ ಆಗುತ್ತೆ. ಸಾಡೆ ಸಾತಿ ಶನಿ ಕಾಟವಿದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಇದುವರೆಗೂ ಜೀವನದಲ್ಲಿ ಏನಾದರೂ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ದೋಷಗಳಾಗಿದೆ, ಗ್ರಹ ದೋಷಗಳಿಂದ ನೊಂದು ಬೆಂದಿದ್ದೀರಾ ಅಂದರೆ ಇಂತಹ ಒಂದು ಅದ್ಭುತವಾದಂಥ ದಿನದಿಂದವೂ ನೀವು ಮಾಡುವಂತಹ ಪೂಜೆಯಿಂದ ಖಂಡಿತವಾಗಿ ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶನಿ ತ್ರಯೋದಶಿ ದಿನ ಶಿವನನ್ನು ಆರಾಧನೆ ಮಾಡಿದರೆ ಶಿವನ ಅನುಗ್ರಹ ಅತಿ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶನಿ ತ್ರಯೋದಶಿ ದಿನ ನಿಮ್ಮ ಮನೆಯಲ್ಲಿ ಶಿವನ ಫೋಟೋ ಅಥವಾ ಶಿವಲಿಂಗವಿದ್ದರೆ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ಶಿವನಿಗೆ ಈ ದಿನ ನೀವು ಕಣಗಲು ಹೂವು ಹಾಗೆ ಎಕ್ಕದ ಹೂಗಳಿಂದ ಪೂಜಿಸಿದರೆ ಶಿವನ ಅನುಗ್ರಹ ಲಭಿಸುತ್ತೆ. ಹಾಗೆ ತುಪ್ಪದ ದೀಪಾರಾಧನೆ ಮಾಡೋದ್ರಿಂದ ಕೂಡ ಶಿವಾನುಗ್ರಹ ತುಂಬ ಸುಲಭವಾಗಿ ಸಿಗುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಈ ಶನಿ ತ್ರಯೋದಶಿ ದಿನ ತಪ್ಪದೆ ಶನೇಶ್ವರನನ್ನು ಭಕ್ತಿಭಾವದಿಂದ ಪೂಜಿಸಬೇಕು. ಹಾಗಾಗಿ ಬೆಳಗ್ಗೆ ಶೀಘ್ರವಾಗಿ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ದೀಪಾರಾಧನೆ ಮಾಡಿದರೆ, ಶನೇಶ್ವರನ ಆಲಯದಲ್ಲಿ ದೀಪಾರಾಧನೆ ಮಾಡೋದ್ರಿಂದನೂ ಕೂಡ ಶನೇಶ್ವರನ ಅನುಗ್ರಹದಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ. ಮುಖ್ಯವಾಗಿ ಸಾಡೆ ಸಾತಿ ಶನಿಕಾಟದಿಂದ ನೀವೇನಾದರೂ ನೊಂದು ಬೆಂದಿದ್ರೆ, ಸಾಡೆ ಸಾತಿ ಶನಿಕಾಟದಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ ಆ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಯಾಕಂದರೆ ಸಾಡೆ ಸಾತಿ ಶನಿಕಾಟ ಅನ್ನೋದು ಜೀವನದಲ್ಲಿ ನಮ್ಮನ್ನು ಸಾಕಷ್ಟು ರೀತಿಯ ಕಷ್ಟಗಳು, ನೋವುಗಳು, ದುಃಖ ದುಮ್ಮಾನಗಳು, ಸಂಕಷ್ಟಗಳನ್ನು ತಂದೊಟ್ಟಿರುತ್ತೆ. ಇಂತಹ ಸಂಕಷ್ಟಗಳಿಂದ ನನಗೆ ಹೊರ ಬರೋದಕ್ಕೆ ಸಾಧ್ಯವಾಗೋದಿಲ್ವೇನೋ ಅನ್ನೋಷ್ಟು ನಿಮ್ಮ ನಿಮ್ಮನ್ನು ಜಿಗುಪ್ಸೆಗೆ ಈಡು ಮಾಡಿರುತ್ತೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಅದ್ಭುತವಾದಂಥ ದಿನದಂದು ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳು ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಶನಿ ದೋಷಗಳು, ಗ್ರಹ ದೋಷಗಳನ್ನು ಕೂಡ ದೂರ ಮಾಡುತ್ತೆ ಸ್ನೇಹಿತರೆ. ಈ ದಿನ ಶನೇಶ್ವರನ ದೇವಾಲಯಕ್ಕೆ ಹೋಗಿ, ಹಾಗೆಯೇ ಈ ದಿನ ಶೀಘ್ರವಾಗಿ ಎದ್ದು ಮನೆಯ ಸ್ವಚ್ಛಗೊಳಿಸ್ಕೊಂಡು ದೀಪಾರಾಧನೆಯನ್ನು ಮಾಡಿಕೊಂಡು, ಸಾಧ್ಯವಾದರೆ ಈ ದಿನ ಕಪ್ಪು ವರ್ಣದ ಬಟ್ಟೆಯನ್ನು ಧರಿಸಿದ್ರೆ ಖಂಡಿತವಾಗಿಯೂ ಶಿವನ ಅನುಗ್ರಹ ಸಿಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ಶಿವಾಲಯಕ್ಕೆ ಹೋಗ್ಬೇಕಾಗುತ್ತೆ. ಶಿವಾಲಯಕ್ಕೆ ಹೋದ್ರೂ ಅಷ್ಟೇ ನೀವು ಬಿಲ್ವಪತ್ರೆ ಹಾಗೆಯೇ ಎಕ್ಕದ ಹೂವು ಮತ್ತು ಕಣಗಲು ಹೂವನ್ನು ನೀವು ಶಿವನಿಗೆ ಅರ್ಪಿಸೋದ್ರಿಂದ ಖಂಡಿತ ಶಿವನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಈ ದಿನ ನೀವು ಸಾಧ್ಯವಾದಷ್ಟು ಶನೇಶ್ವರ ದೇವಾಲಯಕ್ಕೆ ಹೋಗಿ. ಶನೇಶ್ವರ ದೇವಾಲಯಕ್ಕೆ ಹೋಗಿ ಗ್ರಹಗಳೇನಿರುತ್ತೆ ನೋಡಿ, ನವಗ್ರಹಗಳಿಗೂ ಕೂಡ ಒಂಬತ್ತು ಸುತ್ತು ನವಗ್ರಹಗಳಿಗೆ ನೀವು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ನವಗ್ರಹಗಳ ಮುಂದೆ ಎಳ್ಳಿನ ದೀಪವನ್ನು ನೀವು ಹಚ್ಚಬೇಕಾಗುತ್ತೆ. ಒಂಬತ್ತು ಎಳ್ಳಿನ ದೀಪ ಅಂದರೆ ಎಳ್ಳು ಬತ್ತಿ ಅಂತ ಮಾಡಿಕೊಂಡು ಒಂಬತ್ತು ಎಳ್ಳು ಬತ್ತಿಯನ್ನು ನೀವು ಹಚ್ಚೋದ್ರಿಂದ ಗ್ರಹದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಶನೇಶ್ವರನಿಗೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸ್ಬೇಕಾಗುತ್ತೆ. ಶನೇಶ್ವರನಿಗೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸಿದ್ದೆ ಆದಲ್ಲಿ ಶನಿ ದೋಷ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಶನಿ ಶಾಂತಿಯಾಗಿ ಎಲ್ಲ ಕೂಡ ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಶನೇಶ್ವರನಿಗೆ ಎಳ್ಳು ಮತ್ತು ಬೆಲ್ಲವನ್ನು ಸೇರಿಸಿದಂಥ ನೈವೇದ್ಯವನ್ನು ಸಮರ್ಪಿಸಿದರೆ ಖಂಡಿತವಾಗಿಯೂ ಶನೇಶ್ವರನ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ. ಇಡೀ ಸಂವತ್ಸರ ಯಾವುದೇ ರೀತಿ ಶನಿ ದೋಷಗಳಿಲ್ಲದಂತೆ ಶನೇಶ್ವರನ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭಪ್ರದಾಯವಾಗಿ ಜರುಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ನೀವು ನಿಮ್ಮ ಹತ್ತಿರದಲ್ಲಿ ಬಿಲ್ವಪತ್ರೆ ಮರ ಇದ್ದರೆ ಕೂಡ ಅಲ್ಲಿ ಕೂಡ ಪ್ರದಕ್ಷಿಣೆ ಹಾಕಿ. ಹಾಗೆ ಬೇವಿನ ಮರ ಇದ್ದರೂ ಕೂಡ ಅಲ್ಲೂ ಕೂಡ ನೀವು ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬೇವಿನ ಮರದ ಕೆಳಗಡೆ ನೀವು ದೀಪಾರಾಧನೆ ಮಾಡಿಕೊಂಡ್ರು ಕೂಡ ನಿಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಶನೇಶ್ವರನ ಪತ್ನಿ ಜ್ಯೇಷ್ಠಾದೇವಿ, ಜ್ಯೇಷ್ಠಾದೇವಿಯು ಈ ದಿನ ಅರಳಿ ಮರದ ಬುಡದಲ್ಲಿ ನಿವಾಸ ಹೂಡಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ನೀವು ಜ್ಯೇಷ್ಠಾದೇವಿಯನ್ನು ಅನುಗ್ರಹವನ್ನು ಪಡೆದುಕೊಳ್ಳಿ. ಅಂದರೆ ಅರಳಿ ಮರದ ಬುಡದಲ್ಲಿ ಒಂದು ಚಿಕ್ಕ ದೀಪಾರಾಧನೆ ಮಾಡೋದ್ರಿಂದ ಜ್ಯೇಷ್ಠಾದೇವಿಯ ಅನುಗ್ರಹ ಬಹಳ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ದಿನ ನೀವು ಜ್ಯೇಷ್ಠಾದೇವಿಯನ್ನು ಕೂಡ ಆರಾಧನೆ ಮಾಡಿ ಶನಿ ಸಂತೃಪ್ತರಾಗಿ ನಿಮಗಿರುವಂತಹ ದೋಷಗಳು ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾರೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನೀವು ಶನಿಯ ಗುರು ಆಂಜನೇಯ ಸ್ವಾಮಿ ಅಂತಲೇ ನಿಮ್ಗೆ ತಿಳಿದಿರುತ್ತೆ. ಶನಿಯ ಗುರು ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ಆಂಜನೇಯ ದೇವಾಲಯದ ದೇವಾಲಯಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡಿದರೆ, ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡಿದರೆ ಆಂಜನೇಯನ ಅನುಗ್ರಹ ಕೂಡ ನಿಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಆಂಜನೇಯನ ಅನುಗ್ರಹದಿಂದ ಶನಿ ದೋಷಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಯಾವುದೇ ರೀತಿ ಜೀವನದಲ್ಲಿ ಕಷ್ಟಗಳು ಬಾರದಂತೆ ಶನೇಶ್ವರ ಮತ್ತು ಆಂಜನೇಯ ಸ್ವಾಮಿ ನಿಮ್ಮನ್ನು ಅನುಗ್ರಹಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತು ನೀವು ಆಂಜನೇಯ ದೇವಾಲಯದ ಆವರಣದಲ್ಲಿ ಹನುಮಾನ್ ಚಾಲೀಸನ್ನು ಓದುವುದರಿಂದ ಕೂಡ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಶನೇಶ್ವರನ ದೇವಾಲಯಕ್ಕೆ ಹೋಗಿ ಒಂಬತ್ತು ಸುತ್ತುಗಳನ್ನು ಪ್ರದಕ್ಷಿಣೆ ಹಾಕಿ ಅನಂತರವಾಗಿ ಓಂ ಶಂ ಶನಿಶ್ಚರಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ನೀವು ಜಪಿಸೋದ್ರಿಂದ ಶನೇಶ್ವರನ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಕೂಡ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಶನೇಶ್ವರನನ್ನ ಆರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಶನಿ ದೋಷ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಈ ದಿನ ಶಿವನ ಶಿವಾಲಯಕ್ಕೆ ಹೋಗಿ ಅಭಿಷೇಕವನ್ನು ಮಾಡಿಸೋದ್ರಿಂದ ಶಿವನ ಅನುಗ್ರಹದಿಂದ ಯಾವುದೇ ಸಂಕಷ್ಟಗಳು ಇರೋದಿಲ್ಲ, ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಸಾಯಂಕಾಲ ನಿಮ್ಮ ಮನೆಯಲ್ಲಿ ಲವಂಗವನ್ನು ತೆಗೆದುಕೊಂಡು ಲವಂಗಕ್ಕೆ ಎಳ್ಳೆಣ್ಣೆಯನ್ನು ಅದ್ದಿ, ಆ ಎಳ್ಳೆಣ್ಣೆಯನ್ನು ಅದ್ದಿದ ನಂತರ ಆ ಲವಂಗವನ್ನು ಸುಡಬೇಕಾಗುತ್ತೆ. ಆ ಲವಂಗಕ್ಕೆ ಸ್ವಲ್ಪ ಕರ್ಪೂರವನ್ನು ಹಾಕಿ ಬೆಂಕಿಯನ್ನು ಹಚ್ಚಿ ಅದನ್ನು ಮನೆಯ ತುಂಬ ನೀವು ಓಡಾಡಿ ಮೂಲೆ ಮೂಲೆಗಳಿಗೂ ಕೂಡ ಆ ಬೆಂಕಿ ಅಂದರೆ ಆ ಒಂದು ಜ್ಯೋತಿಯನ್ನು ನೀವು ಬೆಳಗಿಸೋದ್ರಿಂದ, ಆ ಹೊಗೆಯನ್ನು ನೀವು ಹಾಕೋದ್ರಿಂದ ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಹಣಕಾಸಿನ ಸಂಬಂಧಿತವಾದ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಅದೃಷ್ಟ ಒಲಿಯೋದರ ಜೊತೆಗೆ ಯಾವುದೇ ರೀತಿ ಜೀವನದಲ್ಲಿ ಕಷ್ಟಗಳನ್ನೋದನ್ನು ಕಾಣೋದಿಲ್ಲ. ಇಡೀ ಸಂವತ್ಸರ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಈ ಶನಿ ತ್ರಯೋದಶಿ ದಿನ ನೀವು ಪೂಜಿಸಲೇಬೇಕಾಗುತ್ತೆ. ಸಾಧ್ಯವಾದಷ್ಟು ಈ ದಿನ ಮಾಂಸಾಹಾರ ಸೇವನೆ ಮಾಡಲೇಬಾರದು. ಸಾಧ್ಯವಾದಷ್ಟು ದೇವಾಲಯಕ್ಕೆ ನೀವು ಹೋಗಬೇಕಾಗುತ್ತೆ. ಹಾಗೆಯೇ ಈ ದಿನ ಕಪ್ಪು ವರ್ಣದ ಬಟ್ಟೆಯನ್ನು ನೀವು ಧರಿಸ್ಕೊಳ್ಳಿ. ಅನಂತರವಾಗಿ ಎಕ್ಕದ ಹೂವು, ಕಣಗಲ ಹೂವು ಹಾಗೆ ಬಿಲ್ವ ಪತ್ರೆಯಿಂದ ಶಿವನನ್ನು ಅರ್ಚಿಸಿದರೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳೆಲ್ಲ ಲಭಿಸುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದಿನ ಇಂದು. ಹಾಗಾಗಿ ತಪ್ಪದೆ ನಾಳೆ ಶನಿ ತ್ರಯೋದಶಿ ದಿನ ಈ ಪ್ರಕಾರದಲ್ಲಿ ಪೂಜಿಸಿ ಶಿವನ ಅನುಗ್ರಹ ಮತ್ತು ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.